Hi friends, welcome back to Asha's Plants and Flowers YouTube channel. March ತಿಂಗಳು ಮುಗಿತಾ ಬಂತು. ಇನ್ನು ಮುಂದೆ ಬಿಸಿಲು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಹೋಗುತ್ತೆ. ಅದರ ಜೊತೆಗೆ ನಮ್ಮ ಕರಿಬೇವಿನ ಗಿಡ ಕೂಡ ತುಂಬ ಚೆನ್ನಾಗಿ ಬೆಳೀತಾ ಇದೆ. ಹಾರ್ಡ್ ಪ್ರೂನಿಂಗ್ ಮಾಡಿ ರೀಪಾಟ್ ಮಾಡಿದ ನಂತರ ನೋಡಿ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಲಶ್ ಗ್ರೀನಾಗಿ ಬೆಳವಣಿಗೆ ಆಗ್ತಾ ಇದೆ. ಪ್ರತಿಯೊಂದು ಎಲ್ಲೆಲ್ಲಿ ನಾನು ಪ್ರೂನಿಂಗ್ ಮಾಡಿದ್ನಲ್ಲ ಅಲ್ಲಿ ಸೈಡಲ್ಲೆಲ್ಲ ಮೂರ್ನಾಲ್ಕು ಮೂರ್ನಾಲ್ಕು ಬ್ರಾಂಚಸ್ ಬರ್ತಾ ಇದೆ. ನೀವು ಕೂಡ ನನ್ನ ಜೊತೆನೇ ಈ ಎಲ್ಲ ಕೆಲಸಗಳನ್ನು ಮಾಡಿದರೆ ನಿಮ್ಮ ಕರಿಬೇವಿನ ಗಿಡದಲ್ಲಿ ಯಾವ ರೀತಿ ಗ್ರೋತ್ ಆಗ್ತಾ ಇದೆ ಅನ್ನೋದನ್ನು ಖಂಡಿತ ನನ್ನ ಜೊತೆ ಶೇರ್ ಮಾಡಿ. ನನಗೂ ಕೂಡ ಖುಷಿ ಅನಿಸುತ್ತೆ ನೀವು ನನ್ನ ಜೊತೆ ಕಮೆಂಟ್ಸ್ನಲ್ಲಿ ನಿಮ್ಮ ಅನುಭವವನ್ನು ಶೇರ್ ಮಾಡೋದನ್ನು ನೋಡಿ. ಸೊ ಇವತ್ತಿನ ವಿಡಿಯೋನಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ನೆಕ್ಸ್ಟ್ ಫೀಡಿಂಗ್ ಕರಿಬೇವಿನ ಗಿಡವನ್ನು ರೀಪಾಟ್ ಮಾಡುವಾಗ ಏನು ಫೀಡಿಂಗ್ ಮಾಡಿದ್ವಲ್ವ ಪಾಟಿಂಗ್ ಮಿಕ್ಸ್ ಜೊತೆ, ಅದಾದ ನಂತರ ಸುಮಾರು ಒಂದು ತಿಂಗಳಾಗ್ತಾ ಬಂತು. ಇವಾಗ ಇದಕ್ಕೆ ನಾವು ಸೆಕೆಂಡ್ ಫೀಡಿಂಗ್ ಮಾಡಬೇಕು. ಅದಕ್ಕೂ ಮುಂಚೆ ನೋಡಿ ನಾನು ಒಂದು ದಿನ ನೀರನ್ನು ಹಾಕೋದನ್ನು ನಿಲ್ಲಿಸ್ಬಿಟ್ಟಿದ್ದೀನಿ. ಯಾಕಂದರೆ ನಾವು ಇದಕ್ಕೆ ಒಂದು ಡ್ರೈ ಫರ್ಟಿಲೈಸರ್ ಜೊತೆಗೆ ಒಂದು ಒಳ್ಳೆಯ ಲಿಕ್ವಿಡ್ ಫರ್ಟಿಲೈಸರ್ ಕೂಡ ಕೊಡ್ತಾ ಇದ್ದೀವಿ. ಈ ಒಂದು ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ನೋಡಿ ಮಣ್ಣು ಯಾವ ರೀತಿ ಕಂಪ್ಲೀಟಾಗಿ ಡ್ರೈ ಆಗೂ ಇಲ್ಲ, ಪೂರ್ತಿಯಾಗಿ ಒಣಗೂ ಇಲ್ಲ, ಸ್ವಲ್ಪ ಮಾಯ್ಸ್ಟ್ ಆಗಿದೆ. ಈ ರೀತಿ ನಾವು ಮಣ್ಣಿನ ಒಂದು ಟೆಕ್ಸ್ಚರನ್ನು ಮೇಂಟೈನ್ ಮಾಡಬೇಕು. ಇದರಿಂದ ಕರಿಬೇವಿನ ಗಿಡ ತುಂಬ ಚೆನ್ನಾಗಿ ಗ್ರೋ ಆಗುತ್ತೆ. ಜೊತೆಗೆ ಇದರಲ್ಲಿರುವಂಥ ಕಸ ಕಡ್ಡಿಗಳನ್ನು ತೆಗೆದಾಕ್ಬಿಡಿ. ನೋಡಿ ನಾನು ರೀಪಾಟ್ ಮಾಡಬೇಕಾದ್ರೆ ಏನೆಲ್ಲ ಫೀಡಿಂಗ್ ಮಾಡಿದ್ನಲ್ಲ ಅದಾದ ನಂತರ ನಾನು ಇದಕ್ಕೆ ಯಾವುದೇ ರೀತಿ ಫರ್ಟಿಲೈಸರ್ ಕೊಟ್ಟಿರಲಿಲ್ಲ. ಆ ನಂತರ ನೋಡಿ ಇದರಲ್ಲಿ ಸ್ವಲ್ಪ ಕಸ ಕಡ್ಡಿ ಬೆಳ್ಕೊಂಡ್ಬಿಟ್ಟಿದೆ. ಇದರಿಂದ ನಾವೇನು ಮಾಡಬೇಕು, ಗಿಡವನ್ನು ಪಾಟನ್ನು ಕ್ಲೀನ್ ಮಾಡಬೇಕು. ಇಲ್ಲ ಅಂತಂದರೆ ನಾವು ಹಾಕುವಂಥ ಫರ್ಟಿಲೈಸರ್ ಏನು ಮಾಡುತ್ತೆ, ಅರ್ಧದಷ್ಟು ಈ ಒಂದು ಕಸ ಕಡ್ಡಿನೇ ಹೀರ್ಕೊಂಡು ಬಿಡುತ್ತೆ. ಸೊ ಹಾಗಾಗಿ ಇದನ್ನು ಬೇರು ಸಮೇತ ನಾವೇನು ಮಾಡಬೇಕು, ಕಸವನ್ನು ಕಿತ್ತು ತೆಗೆದಾಕ್ಬಿಡಬೇಕು. ನೋಡಿ ನೀರನ್ನು ಯಾಕೆ ಹಾಕೋದನ್ನು ನಿಲ್ಲಿಸಬೇಕು ಒಂದು ದಿನ ಅಥವಾ ಅರ್ಧ ದಿನ ಅಂತಂದರೆ ನಾವು ಹಾಕುವಂಥ ಲಿಕ್ವಿಡ್ ಫರ್ಟಿಲೈಸರ್ ಕಂಪ್ಲೀಟಾಗಿ ಗಿಡಕ್ಕೆ ಸಿಗಬೇಕು. ಸೊ ನೋಡಿ ಈ ರೀತಿ ನಾನು ಏನು ಮಾಡ್ತಾಯಿದ್ದೀನಿ, ಇದರಲ್ಲಿರುವಂಥ ಎಲ್ಲ ವೀಡ್ಸನ್ನು ತೆಗೆದಾಕಿ ಮಣ್ಣನ್ನು ಸ್ವಲ್ಪ ಅಗದು ಲೂಸ್ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡೋದ್ರಿಂದ ಮಣ್ಣು ಸ್ವಲ್ಪ ಟೈಟ್ ಆಗಿದ್ದರೆ ಅಥವಾ ಇದರಲ್ಲಿ ಏರಿಯೇಷನ್ ಏನಾದರೂ ಚೆನ್ನಾಗಿ ಆಗ್ತಾ ಇಲ್ಲ ಅಂತಂದರೆ ನಮಗೆ ಗಿಡಗಳನ್ನು ಮಣ್ಣನ್ನು ಲೂಸ್ ಮಾಡೋದ್ರಿಂದ ಅದರಲ್ಲಿ ಗಾಳಿ ಕೂಡ ಚೆನ್ನಾಗಿ ತಲುಪುತ್ತೆ. ಹಾಗೂ ನಾವು ಹಾಕುವಂಥ ಫರ್ಟಿಲೈಸರ್ ಮಣ್ಣಿನಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿಬಿಟ್ಟು ಈ ಗಿಡದಲ್ಲಿ ಏನು ವೈಟ್ ರೂಟ್ಸ್ ಇರುತ್ತಲ್ಲ, ಫೈಬ್ರಸ್ ರೂಟ್ಸ್ ಅಥವಾ ಏರಿಯಲ್ ರೂಟ್ಸ್ ಅಂತೀವಿ, ಅವು ಚೆನ್ನಾಗಿ ನಾವು ಹಾಕುವಂಥ ಫರ್ಟಿಲೈಸರ್ನ ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದು ನೀವು ಕೇಳ್ಬೋದು, ಇವಾಗ ಏನಾದರೂ ರೀಪಾಟ್ ಮಾಡ್ಬೋದಾ, ಹಾರ್ಡ್ ಪ್ರೂನಿಂಗ್ ಮಾಡ್ಬೋದಾ ಅಂತ. ಸೊ ದಯವಿಟ್ಟು ಇವಾಗ ಯಾವುದೇ ಆ ರೀತಿಯ ಕೆಲಸಗಳನ್ನು ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಅಂತಂದರೆ ನಿಮ್ಮ ಗಿಡ ಖಂಡಿತ ಬದುಕಲ್ಲ, ಒಣಗಿ ಹೋಗ್ಬಿಡುತ್ತೆ, ತುಂಬಾ ಹೀಟ್ ಇರೋದು. ನೀವೇನಾದರೂ ಲೈಟ್ ಪ್ರೂನಿಂಗ್ ಮಾಡಬೇಕು ಅಂತಂದರೆ ಖಂಡಿತ ಮಾಡ್ಬೋದು, ಆದರೆ ಹಾರ್ಡ್ ಪ್ರೂನಿಂಗ್ ಆಗಿರ್ಬೋದು, ರೀಪಾಟಿಂಗ್ ಆಗ್ಬೋದು ಮಾಡಬೇಡಿ. ನೀವೇನಾದರೂ ಕೇವಲ ದೊಡ್ಡ ಪಾಟಿಗೆ, ಚಿಕ್ಕ ಪಾಟಲ್ಲಿರುವಂಥ ಕರಿಬೇವಿನ ಗಿಡವನ್ನು ದೊಡ್ಡ ಪಾಟಿಗೆ ಶಿಫ್ಟ್ ಮಾತ್ರ ಮಾಡ್ಕೊಳ್ಬೋದು. ಆ ನಂತರ ನನ್ನ ಗಿಡದಲ್ಲಿ ಏನಾಗ್ತಾ ಇತ್ತು, ರೀಪಾಟ್ ಮಾಡಿ ಸ್ವಲ್ಪ ದಿನಗಳಾದ ನಂತರ ಇದರಲ್ಲಿ ಮತ್ತೆ ಹೂ ಮತ್ತು ಬೀಜಗಳು ಬರ್ತಾ ಇತ್ತು.
ನಿಮ್ಮ ಗಿಡದಲ್ಲೂ ಈ ರೀತಿ ಹೂವು ಬೀಜಗಳು ಬರ್ತಾ ಇದ್ದರೆ ಅದನ್ನು ದಯವಿಟ್ಟು ಇಡಬೇಡಿ. ಇದರಿಂದ ಗಿಡದ ಏನಾಗುತ್ತೆ, ಬೆಳವಣಿಗೆ ನಿಂತೋಗ್ಬಿಡುತ್ತೆ. ಗಿಡ ಮತ್ತೆ ತನ್ನ ಫೋಕಸನ್ನು ಬೀಜಗಳು ಪ್ರೊಡ್ಯೂಸ್ ಮಾಡೋದ್ರ ಕಡೆಗೆ ಕೊಡುತ್ತೆ. ಹಾಗಾಗಿ ಆ ನಂತರ ಗಿಡಕ್ಕೆ ನೀವೇನು ಮಾಡಬೇಕು, ಬಿಸಿಲು ಹೆಚ್ಚಾಗಿರೋದ್ರಿಂದ ಎಲೆಗಳು ಸ್ವಲ್ಪ ಬಾಡ್ದಾಗೆ ಕಾಣೋದ್ರಿಂದ 2 ಹೊತ್ತು ಪ್ಲೇನ್ ನೀರಿನಿಂದ ಇದಕ್ಕೆ ಮಿಸ್ಟಿಂಗ್ ಅಂದರೆ ಸ್ಪ್ರೇ ಮಾಡ್ತಾಯಿರಿ. ಇದರಿಂದ ಗಿಡ ಕೂಡ ಹೆಲ್ದಿಯಾಗಿರುತ್ತೆ, ಬರುವಂಥ ಚಿಗುರು ಎಲೆಗಳು ಚೆನ್ನಾಗಿರುತ್ತೆ. ಆ ನಂತರ ನಾವು ಇದಕ್ಕೆ ನೆಕ್ಸ್ಟ್ ಫೀಡಿಂಗ್ ಏನು ಮಾಡಬೇಕು, ಒಂದು ಒಳ್ಳೆಯ ಹೆಲ್ದಿಯಾಗಿರುವಂಥ compost ನ್ನು ಹಾಕಬೇಕು. compost ಯಾಕೆ ಹಾಕಬೇಕು ಅಂತಂದರೆ, ಈ ಗಿಡ ಲೀಫಿ ಅಂತಂದರೆ ಎಲೆಗಳಿಂದ ಮಾತ್ರ ನಮಗೆ ಇದು ಗುರುತಿಸಲ್ಪಡುತ್ತೆ. ಅಂದರೆ ನಾವು ಇದರ ಎಲೆಗಳನ್ನು ಮಾತ್ರ ಕನ್ಸ್ಯೂಮ್ ಮಾಡ್ತೀವಿ. ಇದನ್ನು ಎಲೆಗೋಸ್ಕರನೇ ನಾವು ಈ ಗಿಡವನ್ನು ಬೆಳೆಸ್ತಾ ಇರೋದ್ರಿಂದ ಇದಕ್ಕೆ ನೈಟ್ರೋಜನ್ ರಿಚ್ ಫರ್ಟಿಲೈಸರ್ ತುಂಬ ಅವಶ್ಯಕ. ಅದಕ್ಕೆ ನಾನೇನು ಮಾಡ್ತಾ ಇದ್ದೀನಿ, ಇಲ್ಲಿ ನನ್ನ ಹತ್ರ ಇರುವಂಥ compost ನ್ನು ಹಾಕ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ compost ಇದೆಯೋ ಆ compost ನ್ನು ಹಾಕ್ಬೋದು. ಜೊತೆಗೆ ನಾನು ಆಲ್ರೆಡಿ compost ಯಾವ ರೀತಿ ಮಾಡಬೇಕು, ನಾನು ಮಾಡಿರುವಂಥ compost ಹೇಗೆ ರೆಡಿಯಾಗಿದೆ ಅನ್ನೋದನ್ನು ಕೂಡ ನಿಮ್ಮ ಜೊತೆ ನನ್ನ ಹಿಂದಿನ ವೀಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಯಾರು ನೋಡಿಲ್ಲ ಅನ್ನೋರು ದಯವಿಟ್ಟು ನೋಡಿ. ಮನೆಯಲ್ಲಿ ಇವಾಗ ಬೇಸಿಗೆಯಲ್ಲಿ ತುಂಬ ಬೇಗ compost ರೆಡಿಯಾಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ ನೋಡಿ. ಅದರ ಲಿಂಕು ಕೂಡ ನಾನು ಮೇಲೆ ಐ ಬಟನಲ್ಲಿ ನಿಮಗೆ ಕೊಟ್ಟಿರ್ತೀನಿ. ಸೊ ನೋಡಿ, ಇದರಲ್ಲಿ ನಾನು ಒಂದು 300 ಗ್ರಾಮ್ನಷ್ಟು compost ನ್ನು ಹಾಕ್ತಾಯಿದ್ದೀನಿ. compost ಚೆನ್ನಾಗಿ ಡಿಕಂಪೋಸ್ ಆಗಿರಬೇಕು, ತುಂಬಾ ಹಸಿಯಾಗಿರುವಂಥದ್ದು ಅಥವಾ ಫ್ರೆಶ್ compost ನ್ನು ಹಾಕಬೇಡಿ. ಇದರಿಂದ ಗಿಡಗಳಿಗೆ ಏನಾಗುತ್ತೆ, ತುಂಬ ಹೀಟ್ ಆಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಡಿಕಂಪೋಸ್ ಆಗಿರುವಂಥ compost ಹಾಕೋದ್ರಿಂದ ಗಿಡಗಳಿಗೆ ತಂಪು ಕೂಡ ಒದಗುತ್ತೆ. ಆ ನಂತರ ಇಲ್ಲಿ ನಾನು ಫ್ರೆಶ್ ಟೀ ಪೌಡ್ರ್ ತೊಗೊಳ್ತಾ ಇದ್ದೀನಿ. ಬಳಸದೇ ಇರುವಂಥ, ಬಾಯ್ಲ್ ಮಾಡದೇ ಇರುವಂಥ ಟೀ ಪೌಡ್ರನ್ನ ಯೂಸ್ ಮಾಡ್ತಾ ಇದ್ದೀನಿ. ನೀವೇನಾದರೂ ಯೂಸ್ ಮಾಡಿರುವಂಥ ಟೀ ಪೌಡ್ರನ್ನು ಒಣಗಿಸಿ, ತೊಳೆದು ಒಣಗಿಸಿ ಇಟ್ಕೊಂಡ್ರೆ ಅದನ್ನು ನೀವು 5ರಿಂದ 6 ಚಮಚದಷ್ಟು ಹಾಕ್ಬೋದು. ನಾನಿಲ್ಲಿ ಫ್ರೆಶ್ ಟೀ ಪೌಡ್ರನ್ನು ತೊಗೊಳ್ತಾ ಇರೋದ್ರಿಂದ ಕೇವಲ 2 ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದನ್ನು ಹಾಕೋದ್ರಿಂದ ಕರಿಬೇವಿನ ಗಿಡದ ಮಣ್ಣು ಆ್ಯಸಿಡಿಕ್ ಆಗಿರುತ್ತೆ, ಜೊತೆಗೆ ಮಣ್ಣು ಹಗುರವಾಗುತ್ತೆ. ಹಾಗೂ ನಾವು ಯಾವುದೇ ಫರ್ಟಿಲೈಸರನ್ನು ಹಾಕಿದ್ರೂ ಕೂಡ ಈ tea powder ಏನು ಮಾಡುತ್ತೆ, ಗಿಡಗಳು ಅಬ್ಸಾರ್ಬ್ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಇದು ಮಣ್ಣನ್ನು ಹಗುರವಾಗಿಸೋದ್ರ ಜೊತೆಗೆ ಇದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನೈಟ್ರೋಜನ್ ಇದೆ. ಹಾಗಾಗಿ ಇಲ್ಲಿ ನಾವು ಟೀ ಪೌಡ್ರನ್ನು ಕೊಡಲೇಬೇಕು. ಆನಂತರ ನಾನಿಲ್ಲಿ ಒಂದು 2 ಚಮಚದಷ್ಟು ಮೊಸರನ್ನು ತೊಗೊಳ್ತಾ ಇದ್ದೀನಿ. ಮೊಸರಿಲ್ಲ ಅನ್ನೋರು ನೀವಿಲ್ಲಿ ಮಜ್ಜಿಗೆಯನ್ನು ಕೂಡ ತೊಗೊಳ್ಬೋದು. ಒಂದು 2 ಚಮಚ ಸಾಕು. ಇನ್ನೂ ಗಿಡದಲ್ಲಿ ಅಷ್ಟೊಂದು ಗ್ರೋತ್ ಆಗಿಲ್ಲ. ಇನ್ನೂ ಹೆಚ್ಚು ಹೆಚ್ಚು ಗ್ರೋತ್ ಆಗ್ತಾ ಹೋದಂಗೆ ನೀವೇನು ಮಾಡ್ಬೋದು, ಇದರ ಒಂದು ಅಂಶವನ್ನು ಹೆಚ್ಚು ಮಾಡ್ತಾ ಹೋಗ್ಬೋದು. ಅಂದರೆ ನೀವೊಂದು 4ರಿಂದ 5 ಚಮಚದಷ್ಟು ಮೊಸರನ್ನು ಕೂಡ ತೊಗೊಳ್ಬೋದು. ಆದರೆ ಇನ್ನೂ ನನ್ನ ಕರಿಬೇವಿನ ಗಿಡ ಬೆಳೆಯುವ ಹಂತದಲ್ಲಿರೋದ್ರಿಂದ ನಾನಿಲ್ಲಿ ಕೇವಲ 1ರಿಂದ 1.5 ಅಥವಾ 2 ಚಮಚದಷ್ಟು ಮಾತ್ರ ಮೊಸರನ್ನು ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಮಜ್ಜಿಗೆ ಇದ್ದರೆ ಒಂದು ಚಿಕ್ಕ ಗ್ಲಾಸ್ನ ಅಳತೆಯಲ್ಲಿ ಅಥವಾ ಒಂದು ಕಪ್ ಅಳತೆಯಲ್ಲಿ ನೀವು ಮಜ್ಜಿಗೆಯನ್ನು ಕೂಡ ಒಂದು ಅರ್ಧ ಲೀಟರ್ ನೀರಿನಲ್ಲಿ ಡೈಲ್ಯೂಟ್ ಮಾಡಿ ಗಿಡಗಳಿಗೆ ಫೀಡ್ ಮಾಡ್ಬೋದು. ಈ ಮಜ್ಜಿಗೆಯನ್ನು ಕೊಡುವಂಥದರ ಒಂದು ಕಾರಣ ಏನು ಅಂತಂದರೆ, ಕರಿಬೇವಿನ ಗಿಡದ ಎಲೆಗಳು ಚೆನ್ನಾಗಿ ವಾಸನೆ ಬರಬೇಕು, ಎಲೆಗಳು ದೊಡ್ಡದಾಗಬೇಕು ಹಾಗೂ ಎಲೆಗಳು ಹೆಲ್ದಿಯಾಗಿ ಅದರಲ್ಲಿ ಶೈನಿಂಗ್ ಇರಬೇಕು ಅಂತಂದರೆ ಈ ಒಂದು ಮಜ್ಜಿಗೆಯನ್ನು ನೀವು ಕೊಡಲೇಬೇಕು. ಈ ಮಜ್ಜಿಗೆ ಏನಿದೆಯಲ್ಲ, ಕರಿಬೇವಿನ ಗಿಡದ ಒಂದು ಫೇವ್ರೆಟ್ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಜೊತೆಗೆ ಇದರಲ್ಲಿ ಕ್ಯಾಲ್ಶಿಯಂ ಅಂಶ ತುಂಬ ಹೇರಳವಾಗಿರೋದ್ರಿಂದ ಈ ಒಂದು ಮಜ್ಜಿಗೆನ ಅಥವಾ ಮೊಸರನ್ನು ನೀವು ಕರಿಬೇವಿನ ಗಿಡಕ್ಕೆ ಚೆನ್ನಾಗಿ ಮಣ್ಣಿನಲ್ಲಿ ಈ ರೀತಿ ಹಾಕಿ ಮಿಕ್ಸ್ ಮಾಡೋದ್ರಿಂದ ತುಂಬ ಸ್ಪೀಡಾಗಿ ಕರಿಬೇವಿನ ಗಿಡ ಬೆಳೆಯೋದ್ರ ಜೊತೆಗೆ ಇದರ ಸ್ಟೆಮ್ ಆಗಿರ್ಬೋದು, ಇದರ ಕಾಂಡ, ಬ್ರಾಂಚಸ್ ಎಲ್ಲ ಏನಾಗುತ್ತೆ, ಇದರ ಮಜ್ಜಿಗೆಯಲ್ಲಿರುವಂಥ ಕ್ಯಾಲ್ಶಿಯಮನ್ನು ಹೀರ್ಕೊಂಡ್ಬಿಟ್ಟು ತುಂಬ ಸ್ಟ್ರಾಂಗ್ ಆಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ ನಂತರ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, ನಾರ್ಮಲ್ ನೀರನ್ನು ಹಾಕ್ತಾಯಿದ್ದೀನಿ, ತುಂಬ ಹಾಕ್ತಾಯಿಲ್ಲ. ಡ್ರೈನೇಜ್ ಹೋಲ್ನಿಂದ ಕೆಳಗಡೆ ಬರುವಷ್ಟು ಕೂಡ ನಾನು ಹಾಕಿಲ್ಲ, ಅದಕ್ಕೆ ಎಷ್ಟು ಬೇಕೋ ಅಷ್ಟೇ ಹಾಕ್ತಾಯಿದ್ದೀನಿ. ನಾನೇನು ಮಾಡ್ತೀನಿ, ಮತ್ತೆ ಸ್ವಲ್ಪ ಮಣ್ಣು ಒಣಗಿದ ನಂತರ ಮತ್ತೆ ಏನು ಮಾಡ್ತೀನಿ, ಇದಕ್ಕೆ ನೀರನ್ನು ಹಾಕ್ತೀನಿ. ಸೊ ಫ್ರೆಂಡ್ಸ್, ನೋಡೋದ್ರಲ್ಲ ಮಾರ್ಚ್ನಲ್ಲಿ ಕರಿಬೇವಿನ ಗಿಡಕ್ಕೆ ಯಾವ ರೀತಿ ಫೀಡಿಂಗ್ ಮಾಡಬೇಕು, ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು ಅನ್ನೋದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. Bye. Happy gardening, take care. ಜೊತೆಗೆ ಹ್ಯಾಪಿ ಹೋಲಿ.